ತಿತಿಕಪ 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 ತಿತಿಕಪ.
ಏನ್ ದೇವ್ರಿಗೆ ಹಿಂಗ ಕೈ ಮುಗಿಯೋದು?
ಅಮ್ಮ.
ದೇವ್ರಿಗೆ ಹಿಂಗ ಅಮ್ಮಂಗಾರೇ ಕೈ ಮುಗಿಯೋದು ಹಂಗ? ಆಮೇಲೆ ಏನ್ ಮಾಡ್ಬೇಕು? ಆಮೇಲೆ ಏನ್ ಮಾಡ್ಬೇಕು? ಹಾ, ದೇವ್ರು ಬಂದ್ಬಿಡ್ತು, ಇಳಿದು ಬಂದ್ಬಿಡ್ತು ನೀನ್ ಬೇಡ್ಕೊಂಡಿದ್ಕೇನೆ. ಹ್ಞೂ ಜಜ್ಜಿ ಕಾಪ, ಹ್ಞೂ ಜಜ್ಜಿ ಕಾಪಾಡ್ತು. ಹ್ಞೂ ಹಾ ಹ್ಞೂ ಆಯ್ತು ಆಯ್ತು, ಸಾಕು ಇಡು, ಸಾಕು ಬೇಡ ಇಡು,
ಅಮ್ಮ. ಓ ತಿತಿಕಪ. ಅಮ್ಮ. ಅಮ್ಮ ತಿತಿಕಪ ಹೋಗು.
ಸಾಕು ಬೇಡ.
ಆ
ಏನ್ ಆಟ ಮಾಡ್ತೀಯ ನೀನು?
ಹೋಗುತ್ತಿದೆ.
ನನ್ನ ಮಗಂಗೆ ಊದ್ಗಡಿ ಕೊಡ್ಬೇಕಂತೆ ಹಚ್ಚೋದಕ್ಕೆ. ಅಂದ್ರೆ ಸ್ನಾನ ಮಾಡಿದ ತಕ್ಷಣ ಇಲ್ಲ ಕೈಕಾಲು ಮುಖ ತಕೊಂಡ ತಕ್ಷಣ ಊದ್ಗಡೆ ಹಚ್ಚೋ ಅಭ್ಯಾಸ ಮಾಡ್ಸಿದಿನ. ಸೊ ಇವಾಗ ಕೊಡು, ನಾನು ಮಾಡಬೇಕು ಅಂತ ಹೇಳ್ತಿದ್ದಾನೆ. ನೋಡಿ ನೋಡಿ, ಕೊಡೋವರೆಗೂ ತಾಳ್ಮೆ ಇಲ್ಲ. ಅಯ್ಯೋ ಉಲ್ಟಾ ಹಿಂಗೆ ಹಿಂಗ್ ಬೆಳಗೋದು, ಹಿಂಗ್ ಬೆಳಗೋದು, ಹಂಗಲ್ಲ ಹಿಂಗೆ. ಏ ಓ ಸರಿಯಾಗಿ ಊದ್ಗಡಿ ಇಟ್ಕೊಂಡಿಲ್ವಾ? ಅಯ್ಯಯ್ಯೋ ಬಂಗಾರಿ ಹಂಗಲ್ಲ ಬುಜ್ಜಿ, ಹಿಂಗ್ ಹಿಡ್ಕೊ ಹಿಡ್ಕೊ ಇಲ್ಲಿ. ಹಾ ಹಿಂಗೆ ಹಿಂಗೆ. ಹ್ಮ್ ನಾವು ಆಕ್ಚುಲಿ ಊದ್ಗಡ್ಡಿ ಬೆಳಕಂತ ಗಂಟೆ ಹೊಡ್ಕೊಂತ ಮಾಡ್ತೀವಲ್ಲ, ಅದಕ್ಕೆ ಅವನು ಹಂಗೆ ಮಾಡ್ತಾ ಇದ್ದಾನೆ ಪಾಪ, ಏನೋ ಒಂದು ಟ್ರೈ ಮಾಡ್ತಾ ಇದ್ದಾನೆ. ಅಯ್ಯೋ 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 ಅಯ್ಯೋ, ನನ್ನ ಮಗಂಗಿರೋಷ್ಟು ಭಕ್ತಿ ನನಗೂ ಇಲ್ವಲ್ಲಪ್ಪ ದೇವ್ರೇ. ದೇವ್ರು ಇವತ್ತು ಇಳಿದು ಬಂದ್ಬಿಡ್ತಾನೆ. ಅಪ್ಪೋ ಜೇಜಿ ಬಂದು ಏನ್ ಬೇಕು ಅಂತ ಕೇಳಿದ್ರೆ ಏನ್ ಕೇಳ್ತೀಯಾ?
ಅಮ್ಮ.
ಹಾ ಬಂದ್ ಬರ್ಬೇಕಾ?
ನೋಡಿ.
ಹ್ಞೂ ಹಾ ನೋಡ್ದೆ ನೋಡ್ದೆ ಬಂಗಾರಿ ನಾನು.
ನೋಡಿ ಇಲ್ಲಿ ಮತ್ತೆ ಇಲ್ಲಿ ಮತ್ತೆ ಇಲ್ಲಿ ಬಾ.
ಅಯ್ಯೋ ನಾನು ಸುಟ್ಟಿ ಹಾಕೊಂಡ ಮೇಲೆ ಸುಡಲ್ಲ.
ಎಲ್ಲ.
ಹಾ ಏನು?
ಇದು.
ಹಾ ಇದೆ ಆಯ್ತಾ? ಸಾಕ್ ಬಿಡು, ಹಚ್ಕೊಂಡಿದ್ಯಲ್ಲ, ಇನ್ನೂ ಎಷ್ಟು ಸಲ ಹಚ್ಕೊಳ್ತೀಯಾ?
ಇದು.
ಏನಿರು ಚುತ ಮಾಡ್ತೀಯ ಯಾರಿಗೆ?
ಅಮ್ಮಾಚಿ.
ಅಮ್ಮ ಬೇಡ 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 ಬೇಡ, ನಿನ್ ಜೇಜಿ ಪೂಜೆ ಮಾಡಿ ಸಾಕಷ್ಟೇನೆ. ಪಾ ಹೇಳು ಜೇಜಿ, ಒಳ್ಳೇದು ಮಾಡಪ್ಪ.
ಇದು. ಒಳಗೆ. ಅಪ್ಪ.
ಆಟ ಆಡ್ತಿದ್ಯಾ? ನಾನು ಹೋಗ್ತೀನಿ ಅಷ್ಟೇನೆ. ಹಿಂಗ್ ಮಾಡಿದ್ರೆ ಜೇಜಿ ಓಡ್ ಬಂದ್ಬಿಡುತ್ತೆ ಇಳಿದ್ಬಿಟ್ಟು. ಎಲ್ಲಿಗೆ ಬರ್ಬೇಕು ಪುಚ್ಚಿ? ಅಯ್ಯೋ ಅಯ್ಯೋ.
ಅಮ್ಮ ತಗೋ.
ಹಾ ಆಯ್ತಾ?
ತಗೋ ತಗೋ.
ಹಾ ತಗೊಂಡೆ. ಹ್ಮ್ ಪಾ ಪಪ್ಪು ಬೆಳಗಕ್ಕಾಗಿಲ್ಲ ಅನ್ಸುತ್ತೆ ಅದಕ್ಕೆ.
ಅಮ್ಮ ಇದು.
ಓ ಏನ್ ಮಾಡ್ಬೇಕು?
ಇದು ಇದು.
ಗಂಟೆ ಅಳಸ್ಬೇಕಾ? ಹಾ ಆಲ್ರೆಡಿ ಪೂಜೆ ಆಗಿದೆ. ಇವ್ನು ಐವತ್ತು ಗಂಟೆ ಅಳಡಿಸ್ತಾನೆ. ಯಾರೋ ನೋಡಿದ್ರೆ ಒಂದ್ ಅವರಿಂದ ಪೂಜೆ ಮಾಡ್ತಿದ್ದಾರೆ ಅಂತ ಹೇಳ್ಬೇಕಲ್ಲ, ಹಂಗ್ ಮಾಡ್ತಾ ಇದ್ದಾನೆ. ಅಯ್ಯೋ ಅದು ಬಾತ್ರೂಮಲ್ಲಿ ಯಾರು ಹೋಗಲ್ಲ ಬಾರೋ ಬಾತ್ರೂಮ್. ಏನು ದೇವ್ರು ಎದ್ದು ಇವಾಗ ಬಂದ್ಬಿಡ್ಬೇಕು ನೋಡಿ, ಹಂಗ್ ಮಾಡ್ತಾ ಇದ್ದಾನೆ. ಅಯ್ಯೋ ಸಾಕು ಬಗರಿ. ಅಯ್ಯೋ ಸಿಗುತ್ತಾ? ಹ್ಮ್
ಅಮ್ಮ ನೋಡಿ.
ಹಾ ಹಾ ಬರ್ತಿದೆ. ಆಯ್ತಾ? ಏನದು?
ಇದು.
ಓ ಗುಡ್.
ಇದು.
ಹ್ಞೂ ತಿನ್ನು ಬಜ್ಜಿ.